ಈ ದಿನ ನಗರದ ಪ್ರತಿಷ್ಠಿತ ಬಾಲಕಿಯರ ಪ್ರೌಢಶಾಲೆಗಳಲ್ಲಿ ಒಂದಾಗಿರುವ ಶ್ರೀ ಬನುಮಯ್ಯ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋದು ತುಂಬಾ ಸಂತೋಷ. ನಾನು ಬರೋಕ್ ಮುಂಚೆ ಮುಖ್ಯ ಉಪಾಧ್ಯಾಯರ ಜೊತೆ ಮಾತಾಡ್ತಾ ಇದ್ದೆ. ನೂರು ವರ್ಷಕ್ಕೂ ಹೆಚ್ಚಿನ ಇತಿಹಾಸ ಈ ಬನುಮಯ್ಯ ಶಿಕ್ಷಣ ಸಂಸ್ಥೆ. ಈ ಸಂಸ್ಥೆಯಿಂದ ಅನೇಕ ಉತ್ತಮ ವ್ಯಕ್ತಿಗಳು ಸಮಾಜದಲ್ಲಿ ಮುಂದೆ ಬಂದು ಒಳ್ಳೊಳ್ಳೆ ಸ್ಥಾನಗಳನ್ನು ಅಲಂಕರಿಸಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ H S H S K ಅವರು ಸಹ ಬನುಮಯ್ಯ ಕಾಲೇಜಲ್ಲಿ ಕೆಲವು ಕಾಲ ಕೆಲಸ, ಉಪನ್ಯಾಸಕರ ಕೆಲಸ ಮಾಡಿದ್ರು ಅಂತ ನಾನು ಓದಿ ಎಲ್ಲ ಒಂದ್ ಕಡೆ ಓದಿದ್ದೆ. ಅದರಿಂದ ಇಂತಹ ಒಂದು ಉತ್ತಮ ಶಾಲೆಯಲ್ಲಿ ಈ ರೀತಿಯ ರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಿರೋದು ತುಂಬಾ ಸಂತೋಷದ ವಿಷಯ. ಅದಕ್ಕೆ ಮುಖ್ಯವಾಗಿ ನಮ್ಮ ಸಂಗಪ್ಪನವರು ಬಹಳ ಆ, ಕಾರ್ಯ ಆ, ಕಾರ್ಯಶೀಲವಾಗಿ ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ಅವರು ಮಾಡ್ತಾ ಇದ್ದಾರೆ. ನಾನು ಪತ್ರಿಕೆಗಳಲ್ಲಿ ಎಲ್ಲ ಕಡೆ ನೋಡ್ತಾ ಇರ್ತೇನೆ. ಸಾಮಾನ್ಯವಾಗಿ ತಿಂಗಳಿಗೆ ಎರಡು ಮೂರು ಅಥವಾ ಎರಡು ತಿಂಗಳು ಬಿಟ್ಟು ಇದೇ ರೀತಿ ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ. ಸೊ ಇಂತಹ ಒಂದು ಒಳ್ಳೆಯ ಕೆಲಸದಲ್ಲಿ ನನ್ನನ್ನು ತೊಡಗಿಸಿಕೊಂಡಿರೋದು ನನಗೆ ವೈಯಕ್ತಿಕವಾಗಿ ತುಂಬಾ ಸಂತೋಷ ಆಗಿದೆ. ಸಾಮಾನ್ಯವಾಗಿ ಈ ಬನ್ನೂರು ರಾಜರವರು ಇವರ ಕಾರ್ಯಕ್ರಮಗಳಲ್ಲಿ ಬರ್ತಾ ಇದ್ರು. ಆದ್ರೆ ಬಹುಶಃ ಅವರ ಒಂದು ಅನಾರೋಗ್ಯ ಕಾರಣದಿಂದ ಅವರು ಬಂದಿಲ್ಲ, ಬರೋಕ್ಕಾಗಿಲ್ಲ ಅಂತ ಅನ್ಕೊಳ್ತೀನಿ. ಪಾಪ ಈ ಬಾರಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಅವರು ನಾನು ಚಿರಋಣಿ. ಅದೇ ರೀತಿ ನಮ್ಮ ದೊಡ್ಡನಗುಂಡಿ ರಾಜಣ್ಣ ಅವರು, ನಾವು ಅವರು ಮೈಸೂರು ಮಿತ್ರದಲ್ಲಿ ಕೆಲಸ ಮಾಡ್ತಾ ಇದ್ರು. ಅದೇ ಸಂದರ್ಭದಲ್ಲಿ ನಾನು ಸ್ಟಾರ್ ಆಫ್ ಮೈಸೂರಲ್ಲಿ ಉಪ ಸಂಪಾದಕನಾಗಿ ಕೆಲಸ ಮಾಡ್ತಾ ಇದ್ದೆ. ನಮ್ಮಿಬ್ಬರು ಸುಮಾರು ಹದಿನೈದು ವರ್ಷ ಅವರು ನನ್ನ ಅನೇಕ ಲೇಖನಗಳ ಹಲವಾರು ಲೇಖನಗಳನ್ನು ಪತ್ರಿಕೆಯಲ್ಲಿ ಪ್ರಕಟಿಸಿದ್ದಾರೆ. ಉದಾಹರಣೆಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಳಯ ಆಗುತ್ತೆ ಅಂತ ಎಲ್ಲಾ ಕಡೆ ಜನ ಮಾತಾಡ್ಕೊಂಡು, ಪ್ರಳಯ ಆಗುತ್ತೆ, ಎರಡ್ ಸಾವಿರದ ಹನ್ನೆರಡು ಕೊನೆ ಆಗುತ್ತೆ ಅಂತ. ಆ ಸಂದರ್ಭನ ನಾವು ಉಪಯೋಗಿಸ್ಕೊಂಡು ಎರಡ್ ಸಾವಿರದ ಹನ್ನೆರಡು ಪ್ರಳಯ ಅಂತ ಒಂದು ದೊಡ್ಡ ಆರ್ಟಿಕಲ್ ಮಾಡಿದ್ವಿ ಮೈಸೂರು ಮಿತ್ರದಲ್ಲಿ. ಅದಕ್ಕೆ ಸುಮಾರು ಆರು ತಿಂಗಳ ಕಾಲ ಪ್ರತಿಕ್ರಿಯೆ ಬರ್ತಾ ಇತ್ತು ಆ ಲೇಖನಕ್ಕೆ. ನನಗೆ ಫೋನ್ ಮಾಡ್ತಾ ಇದ್ರು, ಸರ್ ನಿಜವಾದ ಪ್ರಳಯ ಆಗುತ್ತಾ, ಏನು, ಯಾವ ರೀತಿ, ಹೇಗೆ, ಏನು ಅಂತ. ಇದ್ರ ಬಗ್ಗೆ ವೈಚಾರಿಕ ಚರ್ಚೆ, ಅದು ಅದು ಮೂಢನಂಬಿಕೆ ಅಂತ ನಾನು ಹೇಳಿಲ್ಲ, ನಾನು ಅಂದ್ರೂ ಹೇಳಿಲ್ಲ, ಇವಾಗ್ಲೂ ಹೇಳ್ತಾ ಇಲ್ಲ. ಒಂದು ಚರ್ಚೆ ಅದು, ನಿಜವಾಗ್ಲೂ ಪ್ರಳಯ ಆಗತ್ತಾ, ಹೇಗಾಗುತ್ತೆ, ಪ್ರಳಯ ಆದ್ರೆ ಯಾರು ಉಳ್ಕೊಳ್ತಾರೆ, ಯಾರು ಉಳ್ಕೊಳ್ಳಲ್ಲ, ಸಾಕಷ್ಟು ವಿಚಾರಗಳನ್ನು ನಾನು ಚರ್ಚೆ ಮಾಡಿದ್ದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಬರಹ ಎಷ್ಟು ಪ್ರಭಾವಶಾಲಿಯಾಗಿರ್ಬೋದು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. ಏನು, ರಾಜಣ್ಣ ಅವರು ಸುಮಾರು ಲೇಖನಗಳನ್ನು ಹೇಳಿ ಹೇಳಿ ಬರ್ತಾ ಇದ್ರು, ಭಾನುವಾರದ ಸಂಚಿಕೆಗೆ ಅದನ್ನು ಬರ್ತಾ ಇದ್ರು. ಆ ವಿಚಾರ ಒಂದ್ ಕಡೆ ಇದೆ. ಇಲ್ಲಿ ನಾವು ರಾಜ್ಯೋತ್ಸವದ ವಿಚಾರಕ್ಕೆ ಬಂದಾಗ ಇವತ್ತು ಕನ್ನಡ ತುಂಬಾ ದುಸ್ಥಿತಿಯಲ್ಲಿದೆ ಅಂತ ಹೇಳ್ಬೇಕು. ಯಾಕೆಂದ್ರೆ ರಾಜಣ್ಣ ಅವರು ಹೇಳಿದ್ರು, ಮೇಡಮ್ ಮೇಡಮ್ ಹೇಳಿದ್ದಾರೆ, ಯಾಕೆಂದ್ರೆ ಪರಭಾಷಿಕರ ಹಾವಳಿ ನಮ್ಮ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ.
ಬೆಂಗಳೂರು ಇರ್ಬೋದು, ಹುಬ್ಳಿ ಇರ್ಬೋದು, ಧಾರವಾಡ ಇರ್ಬೋದು, ಇಲ್ಲೆಲ್ಲ ಹೆಚ್ಚು ಪರಭಾಷಿಕರು ಹೆಚ್ಚಾಗ್ತಾ ಇದ್ದಾರೆ. ಉದ್ಯೋಗಗಳಲ್ಲಿ ಅವರೇ ಸಿಂಹಪಾಲಿದೆ. ಕನ್ನಡ ಅಂದ್ರೆ ಕನ್ನಡ ಅನ್ನುವ ಹೇಳುವ ಒಂದು ಪರಿಸ್ಥಿತಿ ಇವತ್ತು ನಾವೆಲ್ಲ ಕಡೆ ಕಾಣ್ತಾ ಇದ್ದೀವಿ.